ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿ 2 ದಿನಗಳ ಕಾಲ ಧಾರವಾಡ ಸಂಸದರ ಸಾಂಸ್ಕೃತಿಕ ಮತ್ತು ಕ್ರೀಡಾ ಮಹೋತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಗಾಳಿಪಟ ಉತ್ಸವದಲ್ಲಿ ರಾಜ್ಯ, ಹೊರರಾಜ್ಯ ಹಾಗೂ ಹೊರದೇಶಗಳಿಂದ ಆಗಮಿಸಿದ್ದ ಸ್ಪರ್ಧಿಗಳು ವಿವಿಧ ಬಗೆಯ ಗಾಳಿಪಟ ಹಾರಿಸಿದರು. ಅಮೆರಿಕ, ಸಿಂಗಾಪುರ, ಟರ್ಕಿ, ಆಸ್ಟ್ರೇಲಿಯಾ ಸೇರಿದಂತೆ ವಿವಿಧ ದೇಶಗಳ ಗಾಳಿಪಟ ಹಾರಿಸುವ ಸ್ಪರ್ಧಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಲ್ಹಾದ್ ಜೋಶಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಸಹ ಗಾಳಿಪಟ ಹಾರಿಸುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಬಾಲಿವುಡ್ ಗಾಯಕ ಕೈಲಾಸ್ ಖೇರ್ ಅವರ ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಚಿವ ಪ್ರಲ್ಹಾದ್ ಜೋಶಿ ಕೈಲಾಸ್ ಖೇರ್ ಅವರೊಂದಿಗೆ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಕುಸ್ತಿ ಸೇರಿದಂತೆ ವಿವಿಧ ಕ್ರೀಡಾ ಚಟುವಟಿಕೆಗಳು ಜರುಗಿದವು.
मैंने तो बहुत प्रसन्न होकर उनका आलिंगन किया था। तब कैलाश जी ने मुझे बोला था, प्रहलाद भाई मैं आपके गांव में आऊंगा और एक कार्यक्रम दूंगा। ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರ,
ಶಿವನ ನಿನ್ನಾಟ ಬಲ್ಲ ಯಾರ್ಯಾರೋ ಶಿವ,
ಗುರುವೇ ನಿನ್ನಾಟ ಬಲ್ಲವ್ರ್ಯಾರ,
ಶಿವನ ನಿನ್ನಾಟ ಬಲ್ಲ ಯಾರ್ಯಾರೋ ಶಿವ.
ಶಿವ.
ತುಕಾರಾಮ್ ದಾನೇನವ್ರು ಅವ್ರು ಬಂದಿದ್ರ ಕುಸ್ತಿ ಅಖಾಡಕ್ ಬರ್ಬೇಕಾಗಿ ವಿನಂತಿ. ನಿಮ್ಮ ಹೆಸರು? ಲಕ್ಷ್ಮಣ್ ಕರಡಿಕೊಪ್ಪ.
ಒಂದನೇ ನಂಬರ್ ಕುಸ್ತಿ ಆದಷ್ಟು ಬೇಗ ತಯಾರಾಗಿ ಕಣದ ಹತ್ರ ಬಂದಿರಬೇಕು. ಒಂದನೇ ನಂಬರ್ ಕುಸ್ತಿ ಹಣಾಹಣಿ 2 ವರ್ಷಗಳ ಹಿಂದೆ ಹಣಾಹಣಿ 1 ತಾಸು, ಸುದೀರ್ಘವಾದ 1 ತಾಸು ಹಣಾಹಣಿಯನ್ನು ನಡೆಸಿದ್ರು. ಆ ಕುಸ್ತಿಯಲ್ಲಿ ಯಾವುದೇ ಫಲಿತಾಂಶ ಬರಲಿಲ್ಲ.